Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಒಂದು ಸೂಪರ್ ಆಗಿರುವಂಥ ಸ್ನ್ಯಾಕ್ಸ್ ರೆಸಿಪಿನ ಮಾಡ್ತಾಯಿದ್ದೀನಿ. ಈ ಒಂದು ಸ್ನ್ಯಾಕ್ಸನ್ನು ನಾವು ಚಿಕ್ಕ ವಯಸ್ಸಿಂದ ಕೂಡ ತಿನ್ಕೊಂಡು ಬಂದಿದ್ದೀವಿ. ಇದು ಈಗಲೂ ಕೂಡ ಅಷ್ಟೇ ಫೇಮಸ್ ಅಂತ ಹೇಳ್ಬೋದು. ಫ್ರೆಂಡ್ಸ್, ನಾನಿವತ್ತು ಡ್ರೈ ಬಟಾಣಿನ ಯಾವ ರೀತಿ ಮಾಡೋದಂತ ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲು ಒಂದು ನೈಟ್ ಅಂದರೆ ನಾವು ಬೆಳಗ್ಗೆ ಮಾಡಬೇಕಾದ್ರೆ ನೈಟನ್ನೇ ಪೂರ್ತಿಯಾಗಿ ಒಣ ಬಟಾಣಿನ ನೀರಲ್ಲಿ ನೆನೆಸಿ ಇಟ್ಕೊಳ್ಬೇಕು. ಆಮೇಲೆ ಅವನ್ನ ನೆನೆದಿರುವಂಥ ಬಟಾಣಿನ ಸ್ವಲ್ಪ ದೊಡ್ಡ ದೊಡ್ಡ ಸೈಜನ್ನು ನಾವು ತೊಗೊಳ್ಬೇಕು. ಯಾಕಂದರೆ ಚಿಕ್ಕ ಸೈಜು ಸಣ್ಣ ಸೈಜೆಲ್ಲ ಮಿಕ್ಸ್ ಆಗಿಬಿಟ್ರೆ ಅದು ನೀಟಾಗಿ ಫ್ರೈ ಆಗೋದಿಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ದೊಡ್ಡದಾಗಿರುವಂಥ ಬಟಾಣಿನ ತೆಗೆದು ಇಟ್ಕೊಂಡಿದ್ದೀನಿ. ಮತ್ತು ಚಿಕ್ಕ ಬಟಾಣಿ ನೀವು ಮತ್ತೆ ಸಪ್ರೇಟಾಗಿ ಮಾಡ್ಕೊಳ್ಬಹುದು. ಇಲ್ಲಿ ನಾನಿದು ಒಂದು ಸ್ವಲ್ಪ ಇದನ್ನು ಕುದಿಸ್ಕೊಳ್ಬೇಕು ನೀರು ಹಾಕಿಬಿಟ್ಟು. ಅಂದರೆ ಅದು ನಾವೀಗ ಯಾವ ರೀತಿ ಕುದಿಸ್ಕೊಳ್ಬೇಕಂದ್ರೆ ಅದು ಪ್ರೆಸ್ ಮಾಡಿದ್ರೆ ಕೈಯಿಂದ ಪೂರ್ತಿಯಾಗಿ ಒಡಿಬಾರ್ದು, ಸ್ವಲ್ಪ ಸಿಪ್ಪೆ ಎಲ್ಲ ಬಿಟ್ಕೊಂಡು ಇದು ಆಗಬೇಕು. ಅಷ್ಟೇ ನಾವು ಬಾಯ್ಲ್ ಮಾಡ್ಕೋಬೇಕು. ಒಂದು 5 ನಿಮಿಷ ಬಾಯ್ಲ್ ಮಾಡಿಕೊಂಡ್ರೆ ಸಾಕು. ಯಾಕಂದರೆ ಜಾಸ್ತಿ ಹೊತ್ತು ಬಾಯ್ಲ್ ಆದರೆ ಅದು ಡ್ರೈ ಆಗಿ ಬರೋದಿಲ್ಲ, ಕ್ರಿಸ್ಪಿಯಾಗಿ ಆಗೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಇದನ್ನು ಬಾಯ್ಲ್ ಮಾಡ್ಕೊಳ್ಬೇಕು. ಆಮೇಲೆ ಸ್ವಲ್ಪನೂ ನೀರು ಇಲ್ಲದೆ ಇರೋ ಥರ ಇದನ್ನು ಸೋಸಿ ತೆಗಿಬೇಕು. ಈ ಉಳಿದಿರೋಂಥ ನೀರನ್ನು ಅಷ್ಟೇ ನೀವು ಸ್ವಲ್ಪ ಇದಕ್ಕೆ ಆಲ್ರೆಡಿ ಉಪ್ಪು ಹಾಕಿರೋದ್ರಿಂದ ಈ ಒಂದು ನೀರನ್ನು ಕೂಡ ನೀವು ಕುಡಿಬೋದು. ಇದು ಮಕ್ಕಳಿಗೆ ಅದೆಲ್ಲ ಸೂಪ್ ಆಗ್ತೈತಿ, ಅದನ್ನು ಕೂಡ ನೀವು ಕೊಡ್ಬೋದು. ಭಾಳ ಟೇಸ್ಟಿ ಆಗಿರ್ತೈತಿ. ಇಲ್ಲಿ ಯಾವುದನ್ನು ಕೂಡ ವೇಸ್ಟ್ ಮಾಡೋಕ್ಕಾಗಲ್ಲ. ಈ ಉಳಿದಿರೋ ನೀರನ್ನು ತೆಗೆದಿಟ್ಕೊಂಡೆ. ಈ ಒಂದು ಬಟಾಣಿನ ನಾವು ಒಂದು ಕಾಟನ್ ಬಟ್ಟೆ ಒಳಗೆ ಹಾಕಿ ಪೂರ್ತಿಯಾಗಿ ನೀರು ಆರೋವರೆಗೂ ಬಿಡಬೇಕು. ಒಂದು 10ರಿಂದ 15 ನಿಮಿಷ ನಾವು ಇದನ್ನು ಆರೋದಕ್ಕೆ ಬಿಡಬೇಕು. ಇದರಲ್ಲಿ ನೀರಿದ್ದರೂ ಕೂಡ ಇದು ಸ್ವಲ್ಪ ಮಿದು ಆಗಿಬಿಡ್ತೈತೆ ಬಟಾಣಿ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಕಾಟನ್ ಬಟ್ಟೆಯಲ್ಲಿ ಹಾಕಿ ಒಂದು 10ರಿಂದ 15 ನಿಮಿಷ ಇದನ್ನು ಆರೋದಕ್ಕೆ ಬಿಟ್ಕೊಳ್ತಾ ಇದ್ದೀನಿ. ಮೊದಲೇ ಎಲ್ಲ ನೀರು ಸೋಸಿ ತೆಕ್ಕೊಂಡಿರುವಂಥದ್ದು. ಇದು ನೀರೆಲ್ಲ ನೀಟಾಗಿ ಆರ್ಕೊಳ್ಬೇಕು. ಅಲ್ಲಿವರೆಗೂ ನಾವು ಇದನ್ನು ಆರಿಸ್ಕೊಂಡು ಆಮೇಲೆ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗ್ತೈತಿ. ಇವಾಗ ಇದು ನೀಟಾಗಿ ಹಾಕಬೇಕು. ಹಾಕಿ ಒಂದು 2 ನಿಮಿಷ ಬಿಡಬೇಕು. ಆಮೇಲೆ ಎಣ್ಣೆ ಕಾಯೋದಕ್ಕಿಟ್ಟು ಒಂದನ್ನು ಹಾಕಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಆದಮೇಲೆ ಎಣ್ಣೆ ಕಾದಿದೆ ಅಂತ ಗೊತ್ತಾದಮೇಲೆ ಉಳಿದಿರೋದೆಲ್ಲನೂ ಹಾಕ್ಕೊಳ್ಬೇಕು ಅಂತ. ಇವಾಗಿದು ನೀಟಾಗಿ ಫ್ರೈ ಆಗ್ತಾಯಿದೆ. ಉಳಿದಿರುವಂಥ ಬಟಾಣಿನ ನಾವು ಇದಕ್ಕೆ ಸ್ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ ಹಾಕಿ ಫ್ರೈ ಮಾಡ್ಕೊಳ್ಬೇಕು, ಒಮ್ಮೆಲೆ ಎಲ್ಲನೂ ಹಾಕ್ಕೊಳ್ಳೋಕ್ಕೆ ಹೋಗಬಾರ್ದು. ಇವಾಗ ಒಂದು ಸ್ವಲ್ಪ ನಾನು ಹಾಕ್ಕೊಂಡಿದ್ದೀನಿ. ಇವುಗಳನ್ನ ನೀವು ಮಾಡಿ ಒಂದು ಡಬ್ಬಿ ಒಳಗೆ ಸ್ಟೋರ್ ಮಾಡಿಟ್ರೆ ನೀವು ಎಷ್ಟು ದಿನ ಬೇಕಾದರೂ ಇದನ್ನು ಯೂಸ್ ಮಾಡಬಹುದು. 15ರಿಂದ 20 ದಿನ ಕೂಡ ನೀವು ಯೂಸ್ ಮಾಡ್ಕೊಳ್ಬಹುದು. ಮಕ್ಕಳಿಗೆ ಏನಾದರೂ ಸ್ನ್ಯಾಕ್ಸ್ ಬೇಕು ಅಂತ ಕೇಳಿದರೆ ಈ ಥರ ನೀವು ಸ್ವಲ್ಪ ಮೊದಲೇ ಒಂದು ಬಾಟ್ಲಲ್ಲಿ ಅಥವಾ ಒಂದು ಡಬ್ಬಿ ಒಳಗೆ ಹಾಕಿ ರೆಡಿ ಮಾಡಿಟ್ಟರೆ ಇದು ಒಂದು 15ರಿಂದ 20 ದಿನ ಕೂಡ ನಿಮಗಿದು ಯೂಸ್ ಮಾಡ್ಕೊಳ್ಬೋದು. ಅಷ್ಟು ನೀಟಾಗಿ ಬರ್ತೈತಿ. ಹೊರಗಡೆ ಅಂಗಡಿಯಲ್ಲೂ ಕೂಡ ಸಿಗ್ತೈತಿ. ಈ ಥರ ಮನೆಯಲ್ಲಿ ಬಟಾಣಿ ಇದ್ದರೆ ಮಾಡಿ ಇಟ್ಕೊಳ್ಬಹುದು.
ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಮೇಲ್ಗಡೆ ಬರ್ತೈತಿ. ಸ್ವಲ್ಪ ನಿಧಾನಕ್ಕೆ ಫ್ರೈ ಮಾಡ್ಕೊಳ್ಬೇಕು. ಒಂದು ವೇಳೆ ನೀವು ಇದು ಫ್ರೈ ಆಗಿಲ್ಲ ಅಂದರೆ ನೀವು ಮತ್ತೆ ಡಬಲ್ ಫ್ರೈ ಕೂಡ ಮಾಡ್ಕೊಳ್ಬೇಕಾಗ್ತೈತಿ. ಇವಾಗಿದು ಫ್ರೈ ಆಗ್ತಾ ಇದೆ. ಫ್ರೈ ಆದಮೇಲೆ ನಾನು ಇದನ್ನು ತೆಗೆದು ಒಂದು ಪೇಪರಲ್ಲಿ ಹಾಕ್ಕೊಂಡಿದ್ದೀನಿ. ನೋಡಿ, ನೀವು ಈ ಥರ ಪ್ರೆಸ್ ಮಾಡಿ ನೋಡಿದರೆ ಎಷ್ಟು ಗಟ್ಟಿಯಾಗಿ ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಇದ್ರ ಮೇಲ್ಗಡೆ ಸ್ವಲ್ಪ ಉಪ್ಪನ್ನು ಹಾಕಿದರೆ ನಿಮಗೆ ಡ್ರೈ ಬಟಾಣಿ ರೆಡಿ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಡ್ರೈ ಬಟಾಣಿನ ಯಾವ ರೀತಿಯಾಗಿ ಮಾಡೋದು ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.